ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕಾಳುಗೊಜ್ಜು. ಈ ಯುಗಾದಿ ಹಬ್ಬದ ದಿನ ಹಳ್ಳಿ ಸೈಡ್ ಒಳಗೆ ಈ ರೀತಿ ಕಾಳುಗೊಜ್ಜು ಮಾಡ್ತಾರೆ, ಭಾಳ ಟೇಸ್ಟಿಯಾಗಿರುತ್ತೆ. ಹೆಂಗೆ ನಾವು ಬೇವು ಒಬ್ಬಟ್ಟು ಮಾಡ್ತೀವೋ ಅದೇ ರೀತಿ ಒಳಗನ ಇದನ್ನು ಕೂಡ ಸ್ಕಿಪ್ ಮಾಡದೆ ರೀತಿ ಒಳಗೆ ಎಲ್ಲ ಕಡೆ ಈಗ ಅಂದರೆ ಹಳ್ಳಿ ಸೈಡು ಯುಗಾದಿ ಹಬ್ಬದ ದಿನ ಮಾಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಇದನ್ನು ಮಾಡೋ ವಿಧಾನ, ನಾನಿಲ್ಲಿ ಒಂದು ಬೌಲ್ಗೆ 1 ಕಪ್ ಆಗುವಷ್ಟು ಕಡಲೆಕಾಳನ್ನ ಹಾಕ್ಕೊಂಡು ನೀಟಾಗಿ ತೊಳ್ಕೊಬೇಕಾಗುತ್ತೆ. ಇದನ್ನು ಹೋಲ್ ನೈಟ್ ನೆನೆಸಿಡಬೇಕು. ನೀವು ಮಾರ್ನಿಂಗ್ ಮಾಡ್ತೀರಿ ಅಂತಂದರೆ ನೈಟ್ ನೆನೆಸಿಡಿ, ಇಲ್ಲ ನೈಟ್ ಮಾಡ್ತೀನಿ ಅಂದರೆ ಮಾರ್ನಿಂಗ್ ನೆನೆಸಿಡಿ. ಒಂದು 5ರಿಂದ 6 ತಾಸು ಕಂಪ್ಲೀಟಾಗಿ ನೆನ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕಿ ನೀಟಾಗಿ ತೊಳೆಯೋಣ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಒಂದು 2-3 ಸಲ ಇದನ್ನು ತೊಳ್ಕೊಂಡು ಇದ್ರ ನೀರೆಲ್ಲ ಬಸ್ದುಬಿಟ್ಟು ಮತ್ತು ಇದಕ್ಕೆ ನೀರು ಹಾಕಿ ನಾವು ನೆನೆಯಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ಒಂದು ನೈಟ್ ನೆಂದ್ರೆ ಕಾಳುಗಳು ಬೇಗ ಕುದ್ಕೊಳ್ತಾವು. ನೋಡಿ, ನಾನು ಇಲ್ಲಿ ನೀಟಾಗಿ ತೊಳ್ಕೊಂಡು ನೀರು ಹಾಕಿ ನೆನೆಯಕ್ಕೆ ಇಡ್ತಿದ್ದೀನಿ. ಇದ್ರ ಜೊತೆಗೆ ನೀವು ಬೇರೆ ಕಾಳು ಅಥವಾ ಎರಡು ಧಾನ್ಯಗಳನ್ನು ಕೂಡ ಬಳಸ್ಕೊಂಡು ಮಾಡ್ಬೋದು. ಈ ಬಟಾಣಿ ಕಾಳು ಕೂಡ ನೀವು ಹಾಕ್ಕೊಳ್ಬೋದು. ಆದರೆ ನಾನಿಲ್ಲಿ ಕಡಲೆಕಾಳು ಅಷ್ಟೇ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ರಿ. ಈಗ ಅದು ಹೋಲ್ ನೈಟ್ ನೆನೆಯಕ್ಕೆ ಇಟ್ಬಿಡೋಣ. ಈಗ ಮಾರ್ನಿಂಗ್ ಆಗದ ನಾನು ನೆನೆಸಿಟ್ಟಿರ್ತಕ್ಕಂಥ ಕಾಳುಗಳನ್ನ ನೋಡಿ ಈ ರೀತಿ ಒಳಗೆ ಉಬ್ಕೊಂಡು ಬಂದಿರುತ್ತೆ ಕಾಳು. ನಾರ್ಮಲಾಗಿ ನಮಗೆ ಗೊತ್ತಿರೋದೆ. ಒಂದು ಎರಡು ರೀತಿ ಧಾನ್ಯಗಳು ತೊಗೊಂಡಿದ್ರೆ ಇನ್ನೂ ಜಾಸ್ತಿ ಕ್ವಾಂಟಿಟಿ ಆಗುತ್ತೆ. ಜಸ್ಟ್ ನಾನಿಲ್ಲಿ ಒಂದೇ ಧಾನ್ಯ ತೊಗೊಂಡಿದ್ದೀನಿ. ಆದರೆ ಇದನ್ನು ನಾನು ಬೇಯಿಸೋಕೆ ಇಡಬೇಕಾದ್ರೆ ಇನ್ನೊಂದು ಧಾನ್ಯ ಸೇರಿಸ್ಕೊಳ್ತೀನಿ. ಆದಷ್ಟು ಒಂದು ಎರಡು ಧಾನ್ಯಗಳನ್ನ ನಾವು ಬಳಸ್ಕೊಂಡು ಈ ಕಾಳುಗೊಜ್ಜು ಮಾಡೋದು ಉತ್ತಮ. ನಾನಿಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಆ ನೀರೆಲ್ಲ ಬಸ್ಕೊಂಡು, ಕಾಳುಗಳು ನೆನೆಸಾಕಿರೋ ನೀರೆಲ್ಲ ಬಸ್ಕೊಂಡು ಕುಕ್ಕರ್ಗೆ ಈ ಕಾಳನ್ನ ನಾನು ಅಂದರೆ ಕಡಲೆಕಾಳನ್ನ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸೀಸನ್ ಆಗಿರೋದ್ರಿಂದ ಅವರೆಕಾಳಿತ್ತು, ಹಸಿ ಅವರೆಕಾಳಿತ್ತು. ಅಕಸ್ಮಾತ್ ಇದು ಒಣದಿತ್ತು ಅಂತಂದರೆ ಅಥವಾ ಡ್ರೈ ಇತ್ತು ಅಂತಂದರೆ ಇದನ್ನು ಕೂಡ ಹೋಲ್ ನೈಟ್ ನೆನೆಸ್ಬೇಕು. ಅದನ್ನು ಕೂಡ ನಾವು 1 ಕಪ್ ಹಾಕ್ಕೊಂಡಿದ್ದೀನಿ. ಅಂದರೆ ತೊಗೊಂಡಿರೋ ಕಡಲೆಕಾಳು ಎಲ್ಲನೂ ಸೇರಿಸ್ಕೊಂಡಿಲ್ಲ, ಅದರಲ್ಲಿ 1 ಕಪ್ಪು ಹಾಗೆ ಅವರೆಕಾಳು 1 ಕಪ್ ಹಾಕ್ಕೊಂಡು ಮತ್ತೆ ಇದಕ್ಕೆ ಬೇಕಾದಷ್ಟು ನೀರು ಹಾಕಿ ಒಂದಿಷ್ಟು ಕಾಳು ಕುದಲಿಕ್ಕೆ ಬೇಕಾದಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಕುಕ್ಕರಲ್ಲಿ ನಾನು ಇದನ್ನು ಬೇಯಿಸೋಕೆ ಇಡ್ತೀನಿ. ನೋಡ್ಕೊಂಡು ಬೇಯಿಸಿ, ಕಂಪ್ಲೀಟಾಗಿ ಬೇಯಿಸೋದು ಬೇಡ, ಒಂದು ಅರ್ಧ ಭಾಗ ಬೇಯಿದ್ರೆ ಸಾಕು, ಬೆಂದ್ಕೋಬೇಕು. ಇನ್ನು ಅರ್ಧ ಭಾಗ ನಾವು ಒಗ್ಗರಣೆ ಹಾಕಿದಾಗ ಬೆಂದ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಅರ್ಧ ಭಾಗ ಮಾತ್ರ ಬೆನ್ಸೋಕ್ಕಿಡೋಣ. ಒಂದು ಎರಡು ವಿಜಿಲ್ ಆದಮೇಲೆ ನಾನಿಲ್ಲಿ ತಗೊಳ್ತಿದ್ದೀನಿ. ನೋಡಿ, ಈ ರೀತಿ ಒಳಗೆ ಕಾಳುಗಳು ಅರ್ಧ ಭಾಗ ಮಾತ್ರ ಬೆಂದಿರಬೇಕು. ಹಾಗೆ ಇಲ್ಲಿರ್ತಕ್ಕಂಥ ನೀರನ್ನ ಅಥವಾ ಕಟ್ಟನ್ನು ನಾವು ಚೆಲ್ಲೋದು ಬೇಡ. ಇದನ್ನು ನಾವು ಏನು ಒಗ್ಗರಣೆ ಹಾಕಿದಾಗ ಬಳಸ್ಕೊಳ್ಳೋಣ. ನೋಡಿ, ಇಷ್ಟು ಬೆಂದರೆ ಸಾಕು, ಕಂಪ್ಲೀಟಾಗಿ ಬೇಯೋದು ಬೇಡ. ಮತ್ತು ನಾವು ಬೇಯಿಸೋಕೆ ಇಡ್ತೀವಲ್ಲ, ಹಾಗಾಗಿ ಅರ್ಧ ಭಾಗ ಬೆಂದಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈಗ ಇದಕ್ಕೆ ಬೇಕಾದಂಥ ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕಾಗತ್ತಾ.
ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೆ, ಅದಕ್ಕೆ ಒಂದು ಸ್ಪೂನ್ ಅಥವಾ 1.5 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ಲೈಸ್ ಸ್ಲೈಸ್ ಆಗಿ ಒಂದು ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊನ ನಾನು ಕೂಡ ಇಲ್ಲಿ ಒಂದು ಟೊಮೆಟೊ ಒಳಗೆ ಒಂದು 6 ಭಾಗ ಮಾಡಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಹುರ್ಕೊಳ್ಳೋಣ. ಈ ಗ್ರೇವಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಾವು ಗೊಜ್ಜು ಮಾಡಬೇಕಾದ್ರೆ ಈ ಗ್ರೇವಿನ ನಮಗೆ ಭಾಳ ಅಂದರೆ ತಿಕ್ನೆಸ್ ಕೊಡೋದು, ಹಾಗಾಗಿ ಮಾಡ್ಕೊಳ್ಳಿ. ಹಾಗೆ 1-2 ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೆ, ನೀವು ಹಸಿ ಕೊಬ್ಬರಿ ಆದರೂ ತೊಗೊಳ್ಬೋದು. ಒಂದು ಗಡ್ಡೆ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೆ, ಅಂದರೆ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಈಗ ನೀಟಾಗಿ ಹುರ್ಕೊಳ್ಕತ್ತೀನಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ಈ ರೀತಿ ಸ್ವಲ್ಪ ಕೆಂಪಾದರೆ ಸಾಕು, ಬಹಳ ಕೆಂಪಾಗೋದು ಬೇಡ. ಈಗ ಒಂದು 3 ಮೆಣಸಿನ್ಕಾಯಿನ, ಒಣ ಮೆಣಸಿನ್ಕಾಯಿನ ಸೇರಿಸ್ಕೊಂಡು ಹುರ್ಕೊಳ್ಬೇಕು. ಈ ರೀತಿ ಹುರ್ಕೊಳ್ಳೋದ್ರಿಂದ ಅಂದರೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ಳಿ, ಯಾಕಂದರೆ ಕೊಬ್ಬರಿ ಸೀದು ಹೋದರೆ ಅದ್ರದ್ದು ಒಂದು ಸ್ಮೆಲ್ಲು ಈ ಒಂದು ಗೊಜ್ಜಿಗೆ ಸರಿ ಅನಿಸೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ಳಿ. ಈಗ ಒಂದು 2 ಇಂಚ್ ಆಗುವಷ್ಟು ಅಥವಾ 1 ಇಂಚ್ ಆಗುವಷ್ಟು ಚಕ್ಕೆ ತೊಗೊಂಡಿದ್ದೀನಿ. 2ರಿಂದ 3 ಲವಂಗ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಫ್ರೈ ಮಾಡ್ಕೊಳಕತ್ತೀನಿ. ನೋಡಿ, ಪ್ರತಿಯೊಂದನ್ನು ಹಾಕಿದಾಗ ನಾನು ಸ್ವಲ್ಪ ಬಿಟ್ಟು ಬಿಟ್ಟು ಹಾಕ್ಕೊಳ್ತೀನಿ, ಯಾಕಂದರೆ ಕೆಲವೊಂದು ಹಂತದ ಬೇಗ ಫ್ರೈ ಆಗೋದಿರುತ್ತೆ, ಇನ್ನು ಕೆಲವೊಂದು ಲೇಟಾಗಿ ಫ್ರೈ ಆಗೋದಿರುತ್ತೆ. ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಫ್ರೈ ಆಗಿತ್ತು, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ನಾನು ಆರಕ್ಕೆ ಬಿಟ್ಟಿದ್ದೀನಿ. ಕೊತ್ತಂಬರಿ ಹಾಕಾದ್ಮೇಲೆ ನೀವು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಆರ್ಲಿಕ್ಕೆ ಬಿಟ್ಟಿದಂಥ ಎಲ್ಲ ಮಸಾಲಾನೂ ಕೂಡ ಆರ್ಕೊಂಡಿತ್ತು ಫ್ರೈ ಮಾಡಿರೋದು. ಈಗ ಅದನ್ನು ನಾನು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳಕತ್ತೀನಿ. ಈ ರೀತಿ ತಣ್ಣಗಾದ್ಮೇಲೆ ನೀವು ರುಬ್ಕೊಳ್ಳಿ, ಅಂದಾಗ ಮಾತ್ರ ಕಲರ್ ಪರ್ಫೆಕ್ಟಾಗಿ ಬರುತ್ತೆ, ನಮ್ಗೆ ಗಾಢವಾದ ಕಲರ್ ಸಿಗುತ್ತೆ. ಹಾಗಾಗಿ ಸ್ವಲ್ಪ ನಾವು ಹುರಿದಿರೋ ಫ್ರೈ ಮಾಡಿರೋ ಮಸಾಲ ಐಟಮ್ಸ್ನ ತಣ್ಣಗಾದ್ಮೇಲೆ ಹಾಕ್ಕೊಳ್ಬೇಕು. ಈಗ ರುಚಿಗೆ ತಕ್ಕಷ್ಟು, ಅಂದರೆ ನಾವು ಪಲ್ಯಕ್ಕೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ಇಲ್ಲಿ ನಾನಿಲ್ಲಿ ಅಚ್ಚ ಖಾರದ ಪುಡಿ ಸೇರಿಸ್ಕೊಳಕತ್ತಿದ್ದೀನಿ. ಖಾರಕ್ಕೆ ನೋಡಿ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರ್ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಮಸಾಲ ಅಥವಾ ಸಾಂಬಾರು ಪೌಡ್ರನ್ನ ನೀವು ಸೇರಿಸ್ಕೊಳಕ್ಕೆ ಹೋಗಬೇಡ್ರಿ. ಇದನ್ನು ನೀಟಾಗಿ ರುಬ್ಕೊಂಡ್ಬಿಡೋಣ. ಒಂದು ಸ್ವಲ್ಪ ತರಿ ತರಿಯಾಗಿರಲಿ, ತೀರಾ ಸಣ್ಣ ಆಗೋದು ಬೇಡ. ಯಾಕಂದರೆ ನಾವು ಗೊಜ್ಜು ಮಾಡೋದ್ರಿಂದ ಒಂದು ಸ್ವಲ್ಪ ತರಿ ತರಿಯಾಗಿದ್ರೇ ರುಚಿ ಚಲೋ ಇರುತ್ತೆ. ಹಾಗಾಗಿ ಇಷ್ಟು ತರಿ ತರಿಯಾದರೆ ನಮ್ಗೆ ಸಾಕು. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಕೆ ಗ್ಯಾಸ್ ಮೇಲೆ ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೆ. ಆ ಕುಕ್ಕರ್ಗೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡ್ದಾದ್ಮೇಲೆ ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೀನಿ.
ಈ ಎರಡು ನೀಟಾಗಿ ಸಿಡ್ದಾದ್ಮೇಲೆ ಇದಕ್ಕೆ ಭಾಳ ಒಗ್ಗರಣೆ ಅವಶ್ಯಕತೆ ಇಲ್ಲ, ಜಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲನೂ ನಾವು ರುಬ್ಕೋಬೇಕಾದ್ರೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಡ್ಡಿ ಕರಿಬೇವು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೀವು ಬೇಕಂದರೆ ಇಂಗು ಕೂಡ ಹಾಕ್ಕೊಳ್ಬೋದು, ಇಂಟ್ರೆಸ್ಟ್ ಇತ್ತು ಅಂತಂದರೆ ಇಂಗು ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಕರಿಬೇವು ಸೇರಿಸ್ಕೊಂಡಾದಮೇಲೆ ಬೇಯಿಸಿಟ್ಟಿರ್ತಕ್ಕಂಥ ಕಾಳುಗಳು, ಎರಡು ಕಾಳುಗಳನ್ನ ನಾನು ಇಲ್ಲಿ ಅದರ ಕಟ್ಟು ಸಮೇತ ಹಾಕ್ತಿಲ್ಲ, ಕಟ್ಟು ತೆಗೆದ್ಬಿಟ್ಟು ಜಸ್ಟ್ ಕಾಳುಗಳನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಈ ಒಂದು ಎಣ್ಣೆ ಒಳಗೆ ಈ ಕಾಳುಗಳನ್ನ ನಾವು ಫ್ರೈ ಮಾಡೋಣ. ಒಂದು 2 ನಿಮಿಷ ನೀಟಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಫ್ರೈ ಆಗ್ಯದ. ಈಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲಾನ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಈ ಮಸಾಲ ಸೇರ್ಸೋಕ್ಕೂ ಮುಂಚೆನೇ ನೀವು ಆ ಕಾಳುಗಳ ಕಟ್ಟು ಸೇರಿಸೋದು ಬೇಡ. ಈ ಮಸಾಲ ಕೂಡ ನಾವು ಒಂದು ಸ್ವಲ್ಪ ಹುರ್ಕೋಬೇಕು. ಅಂದಾಗ ಮಾತ್ರ ವಾಸನೆ ಘಮ, ಹಸಿ ಘಮ ಹೋಗುತ್ತಾ. ಅಷ್ಟೇನು ಬರಲ್ಲ ನಾವು ಹುರಿದಿರೋದ್ರಿಂದ, ಆದರೂ ಒಂದು ಸ್ವಲ್ಪ ಆದರೂ ಇರುತ್ತಲ್ಲ, ಹಂಗೆ ಅದನ್ನು ಕೂಡ ನಾವು ಹೋಗಿಸ್ಬಿಡೋಣ. ನೋಡಿ, ಒಂದು ಕುದಿ ಬಂದಾದಮೇಲೆ ನಾವೇನು ಕಾಳುಗಳು ಕುದಿಯೋಕ್ಕಿಟ್ಟಾಗ ಒಂದು ಕಟ್ಟು ಬಂದಿರುತ್ತಲ್ಲ, ಆ ಕಟ್ಟನ್ನ ಸೇರಿಸ್ಕೊಳ್ಳೋಣ. ಕಟ್ಟು ಬಂದಿದ್ರೆ ಓಕೆ, ಬಂದಿಲ್ಲ ಅಂತಂದರೆ ನೀರು ಸೇರಿಸ್ಕೊಳ್ಳಿ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು. ಬಟ್ ಇಲ್ಲಿ ನಾನು ಎಕ್ಸ್ಟ್ರಾ ನೀರು ಸೇರಿಸ್ಕೊಳ್ಳೋಕತ್ತಿಲ್ಲ, ಜಸ್ಟ್ ಎಷ್ಟು ಕಾಳುಗಳು ಕುದಿಯೋಕ್ಕಿಟ್ಟಾಗ ಕಟ್ಟು ಬಂದಿತ್ತು ಅದನ್ನಷ್ಟೇ ಹಾಕ್ಕೊಂಡಿನಿ. ಅಷ್ಟಾದರೆ ಸಾಕು. ಆದಷ್ಟು ಕಾಳುಗಳು ಗೊಜ್ಜು ನೀರಾಗಿ ಅಥವಾ ಗಟ್ಟಿಯಾಗಿರಬಾರ್ದು, ಮೀಡಿಯಮ್ ಇದ್ದರೆ ಸಾಕು. ಹಾಗೆ ಇಲ್ಲಿ ಒಂದೊಂದು ವಿಚಾರ ಏನು ಅಂದರೆ, ಕಾಳುಗಳು ಗೊಜ್ಜು ಮಾಡಬೇಕಾದ್ರೆ ಕೆಲವೊಂದು ಕಡೆ ಕೆಲವೊಂದು ರೀತಿ ಒಳಗೆ ಮಾಡ್ತಾರೆ. ಇದಕ್ಕೆ ನೀವು ವೆಜಿಟೇಬಲ್ಸ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಆಲೂಗಡ್ಡೆ, ಹಾಗೆ ಬಾಳೆಕಾಯಿ, ಹಾಗೆ ಬದನೆಕಾಯಿ ಕೂಡ ನೀವು ಆ್ಯಡ್ ಮಾಡಿಕೊಂಡು ಈ ಕಾಳು ಗೊಜ್ಜು ಮಾಡ್ಕೊಳ್ಬೋದು. ನಾನಿಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ಲು ಬರೋವರೆಗೂ ವೇಟ್ ಮಾಡಿದೆ. ಒಂದು 2 ವಿಸಿಲ್ ಆದಮೇಲೆ ಈ ರೀತಿ ನಮಗೆ ಬೇಕಾದಂಥ ಪರ್ಫೆಕ್ಟ್ ಆಗಿರ್ತಕ್ಕಂಥ ಕಾಳುಗಳ ಗೊಜ್ಜು, ಯುಗಾದಿ ಸ್ಪೆಷಲ್ಗೆ ನಾವು ಮಾಡ್ತಕ್ಕಂಥ ಕಾಳು ಗೊಜ್ಜು ರೆಡಿಯಾಗಿರುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಎಷ್ಟು ಕರೆಕ್ಟಾಗಿ ಬಂದದ. ಇಷ್ಟಿದ್ರೂ ಸಾಕು ನಮ್ಗೆ ಕಾಳುಗಳ ಗೊಜ್ಜು. ತೀರಾ ನೀರು ಆಗಿರಬಾರ್ದು, ತೀರಾ ಗಟ್ಟಿಯಾಗಿ ತಿಕ್ಕಾಗಿ ಇರಬಾರ್ದು. ಈ ಹದದೊಳಗೆ ನಮಗಿತ್ತು ಅಂತಂದ್ರೆ ನಾವು ಇದನ್ನು ತಿನ್ನಲಿಕ್ಕೆ ಪರ್ಫೆಕ್ಟಾಗಿ ಕಾಳು ಗೊಜ್ಜು ರೀತಿ ಒಳಗೆ ಇರುತ್ತೆ. ಹಾಗಾಗಿ ನೀರನ್ನ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ರಿ. ಇಲ್ಲಿ ನಾ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸರಿ ಕೈ ಆಡಿಸ್ಕೊಳಕತ್ತೀನಿ. ಎಣ್ಣೆ ಬಿಟ್ಕೊಂಡಿರಬೇಕು ನಾವು. ಈ ರೀತಿ ಕುಕ್ಕರಲ್ಲಿ ಮಾಡೋದ್ರಿಂದ ಒಂದು ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ನೋಡಿಕೊಂಡು ನೀವು ನೀರು ಹಾಕ್ಕೊಂಡು ಕುದಿಸ್ಕೊಳ್ರಿ. ಈಗ ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳಕತ್ತೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿದೆ. ನೀವು ಇದಕ್ಕೆ ಬೇಕು ಅಂದರೆ ತರಕಾರಿ, ನಾನು ಆವಾಗಲೇ ಹೇಳ್ದಂಗೆ ತರಕಾರಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಯುಗಾದಿ ಸ್ಪೆಷಲ್ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.